Seabird sleeper bus ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ. ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ, ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. Seabird ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ. ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ, ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. Seabird ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ. ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ, ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. Seabird ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು.
ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ. ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. ಸೀಬರ್ಡ್ ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ. ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. ಸೀಬರ್ಡ್ ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ. ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. ಸೀಬರ್ಡ್ ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ. ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ.
Seabird sleeper bus ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ. ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ. Seabird ಸ್ಲೀಪರ್ ಬಸ್ ಹೊತ್ತಿ ಉರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ಈ ಬಸ್ ಪಾಸ್ ಆದಂತಹ ಕೊನೆಯ ದೃಶ್ಯಗಳು. ನೆಲಮಂಗಲ ಟೋಲ್ ಮೂಲಕ ಬಸ್ ಪಾಸ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ. ರಾತ್ರಿ ಹನ್ನೊಂದು ಹದಿನಾರಕ್ಕೆ ನೆಲಮಂಗಲ ಟೋಲ್ ಮೂಲಕ ಪಾಸ್ ಆಗಿರೋದು ಬಸ್ ಇದು. ಟೋಲ್ ಪಾಸ್ ಆದ ಸ್ಲೀಪರ್ ಬಸ್, ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಸರಿಯಾಗಿ ಹನ್ನೊಂದು ಗಂಟೆ ಹದಿನಾರು ನಿಮಿಷಕ್ಕೆ ಈ ಬಸ್ ಅಲ್ಲಿಂದ ಪಾಸ್ ಆಗಿದೆ. ನೆಲಮಂಗಲ ಟೋಲ್ ಮೂಲಕ ಹಾದು ಹೋಗುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮುಂದೆ ಹಿರಿಯೂರಿನಲ್ಲಿ ಈ ರೀತಿಯ ಒಂದು ದುರಂತ ನಡೆದೋಗಿದೆ.